ಹಾಗೆ ಊಹಿಸ್ಕೊಳ್ಳಿ, ಒಬ್ಬ ಬಡ ಹುಡುಗ ಒಂದು ಸಣ್ಣ ಹಳ್ಳಿಯಲ್ಲಿ ಪ್ರತಿದಿನ 17 ಗಂಟೆ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದ. ಒಂದು ಹೊತ್ತಿನ ಊಟಕ್ಕೋಸ್ಕರ ಇದೇ ಹುಡುಗ ಮುಂದೊಂದು ದಿನ 1 ಲಕ್ಷ ಕೋಟಿ ಕಾರ್ ಕಂಪನಿಯನ್ನ ಮಾಡಿದ್ರು. ಈ ಕಥೆ ಹಂಡೆಯ ಫೌಂಡರ್ ಚೆಂಗ್ ಜೂ ಯಂಗ್ ಅವರದು. ಚೆಂಗ್ ಜೂ ಯಂಗ್ ಅವರು ವರ್ಷ 1915ರಲ್ಲಿ ಕೊರಿಯಾದ ಒಂದು ಸಣ್ಣ ಹಳ್ಳಿಯಲ್ಲಿ ಇವರು ಜನಿಸ್ತಾರೆ. ಇವರಿಗೆ ಸ್ಕೂಲ್ ಟೀಚರ್ ಆಗೋದು ಇವರ ಕನಸಾಗಿತ್ತು. ಇವರ ಕುಟುಂಬದ ಆರ್ಥಿಕತೆ ಅಷ್ಟು ಹೇಳುವಷ್ಟರ ಮಟ್ಟಿಗೆ ಅಷ್ಟು ಇರಲಿಲ್ಲ. ಇವರ ಎಜುಕೇಷನ್ ಕೂಡ ಪೂರ್ತಿ ಮಾಡೋಕೆ ಆಗಲಿಲ್ಲ. ಚಿಕ್ಕವನಿದ್ದಾಗ ಹಗಲು ರಾತ್ರಿ ಅನ್ನದೇ ಇವರು ಕುಟುಂಬದ ಜೊತೆಗೆ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರು. ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರೂ ಕೂಡ ಇವರ ಕುಟುಂಬದಲ್ಲಿ ಒಂದೊಂದು ದಿನ ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡಬೇಕಾಗಿತ್ತು. ಚಂಗ್ ಜೂ ಯಂಗ್ ಅವರು ಕಟ್ಟಿಗೆಯನ್ನು ಮಾರೋದಕ್ಕೆ ಹೊರಹಳ್ಳಿಗೆ ಕೂಡ ಹೋಗಬೇಕಾಗಿತ್ತು. ಅಲ್ಲಿ ಹೋದಾಗ ಅಲ್ಲಿಯ ಜನರು ಹೊಲದಲ್ಲಿ ಅಷ್ಟು ಕೆಲಸನೂ ಮಾಡ್ತಾ ಇರಲಿಲ್ಲ. ಹಾಗೆ ಬಟ್ಟೆಯನ್ನು ಕೂಡ ಚೆನ್ನಾಗಿ ಹಾಕ್ತಾ ಇದ್ರು. ಚಂಗ್ ಜೂ ಯಂಗ್ ಅವರಿಗೆ ನಾವು ಇಷ್ಟು ಕಷ್ಟಪಟ್ಟರೂ ಕೂಡ ನಮಗೆ ಬಟ್ಟೆನೂ ಸರಿ ಸಿಗ್ತಾ ಇಲ್ಲ, ಹೊಟ್ಟೆಗೆ ಊಟನೂ ಸಿಗ್ತಾ ಇಲ್ಲ ಅಂತ ಅವರಿಗೆ ಅನಿಸ್ತಾ ಇತ್ತು. ನಾನು ಈ ಥರ ಜೀವನವನ್ನು ನಡೆಸಬೇಕು ಅಂತ ಹೆಂಗೋ ಅವರಿಗೆ ತಿಳಿಯುತ್ತೆ. ಅವರು ಅಲ್ಲೇ ಪಕ್ಕದಲ್ಲಿ ಒಂದು ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ನಡೀತಾ ಇರುತ್ತೆ. ಅಲ್ಲಿ ಕೆಲಸಗಾರರ ಅವಶ್ಯಕತೆ ಇದೆ ಅಂತ ಅವರಿಗೆ ಗೊತ್ತಾಗುತ್ತೆ. ವರ್ಷ 1932, 16ನೇ ವಯಸ್ಸಿನಲ್ಲಿ ಚೆಂಗ್ ಅವರು ಅವನ ಗೆಳೆಯನ ಜೊತೆಗೆ ನಗರಕ್ಕೆ ಹೋಗ್ತಾರೆ. ಅಲ್ಲಿ ಲೇಬರ್ ಕೆಲಸವನ್ನು ಮಾಡ್ತಾ ಇರ್ತಾರೆ. 2 ತಿಂಗಳ ಕಾಲ ಅಲ್ಲಿ ಕೆಲಸ ಮಾಡ್ತಾರೆ. ಇವ್ರ ತಂದೆಗೆ ಹೇಗೋ ಅದು ಗೊತ್ತಾಗುತ್ತೆ. ಅವರು ಇವ್ರ ತಂದೆಯವರು ಹೋಗಿ ಅವರನ್ನು ಮತ್ತೆ ಕರ್ಕೊಂಡು ಬರ್ತಾರೆ. ಆದರೂ ಅವರು ಕಷ್ಟಪಟ್ಟು ಖುಷಿಯಿಂದ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಂತರ ಇವ್ರ ತಂದೆಯವರು ಕರ್ಕೊಂಡು ಬಂದು ಆ ಗದ್ದೆ ಕೆಲಸಕ್ಕೆ ಇವರನ್ನು ಕರೆದುಕೊಂಡು ಹೋಗ್ತಾರೆ. ಇವರು ಹೋಗಿ ಮತ್ತೆ ಹೊಲದ ಕೆಲಸವನ್ನು ಮಾಡುವುದಕ್ಕೆ ಶುರು ಮಾಡ್ತಾರೆ. ಚಂಗ್ ಜು ಯಂಗ್ ಅವರು ಸಿಕ್ಕಿದ್ದು ಮನೆಯವರಿಗೆಲ್ಲ ಖುಷಿಯಾಗುತ್ತೆ. ಆದರೆ ಚಂಗ್ ಜು ಯಂಗ್ ಅವರಿಗೆ ನಾವು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದರೆ ಸಾಕಾಗಲ್ಲ, ಇದರಿಂದ ಬಡತನದಿಂದ ನಮಗೆ ಹೊರಗೆ ಬರೋಕೆ ಆಗೋದಿಲ್ಲ ಅಂತ ಚಂಗ್ ಜು ಯಂಗ್ ಅವರು ಗೊತ್ತಾಗುತ್ತೆ. ಇವರು 2 ಬಾರಿ ಮತ್ತೆ ಮನೆಯಿಂದ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತೆ ಅವ್ರ ತಂದೆಯವರು ಸ್ವಲ್ಪ ದಿನದ ನಂತರ ಹುಡ್ಕೊಂಡು ಕರ್ಕೊಂಡು ಬರ್ತಿದ್ರು. ನಂತರ ವರ್ಷ 1934ರ ಹೊತ್ತಿಗೆ 18ನೇ ವಯಸ್ಸಿಗೆ 4ನೇ ಬಾರಿ ಅವರು ಮನೆಯಿಂದ ಹೊರಗೆ ಹೋಗ್ತಾರೆ. ಈ ಬಾರಿ ಯಾರಿಗೂ ಸಿಗೋದಿಲ್ಲ. ಸೌತ್ ಕೊರಿಯಾದ, ದಕ್ಷಿಣ ಕೊರಿಯಾದ ರಾಜಧಾನಿ ಸಿಯೋಲ್ಗೆ ಹೋಗ್ತಾರೆ. ಅಲ್ಲಿ ಯಾವ ಕೆಲಸ ಸಿಗುತ್ತೆ ಆ ಕೆಲಸವನ್ನು ಅವರು ಮಾಡ್ತಾ ಇರ್ತಾರೆ. ಮೊದಲು ಕನ್ಸ್ಟ್ರಕ್ಷನ್ ಲೇಬರ್ ಆಗಿ ಕೆಲಸ ಮಾಡ್ತಾರೆ, ನಂತರ ಫ್ಯಾಕ್ಟರಿ ವರ್ಕರ್ ಕೆಲಸವನ್ನು ಮಾಡ್ತಾರೆ, ನಂತರ ಡೆಲಿವರಿ ಬಾಯ್ ಆಗಿ ಕೂಡ ಕೆಲಸವನ್ನು ಮಾಡ್ತಾರೆ. ಅವರು ಆ ಕೆಲಸದಲ್ಲಿ ಪರಿಣಿತರಾದ್ರಿಂದ 6 ತಿಂಗಳಲ್ಲಿ ಅವರನ್ನು ಮ್ಯಾನೇಜರ್ ಆಗಿ ಅಲ್ಲಿ ಕೆಲಸಕ್ಕೆ ಇಟ್ಕೊಳ್ತಾರೆ. ವರ್ಷ 1937ರಲ್ಲಿ ಆ ಸ್ಟೋರಿನ ಮಾಲೀಕರು ಅನಾರೋಗ್ಯದ ಕಾರಣದಿಂದ ಚಂಗ್ ಜು ಯಂಗ್ ಅವರ ಪ್ರಾಮಾಣಿಕ ಕೆಲಸವನ್ನು ನೋಡಿ ಅವರಿಗೆ ಸ್ಟೋರ್ನ ಅವರಿಗೆ ವಹಿಸ್ಕೊಡ್ತಾರೆ. 22ನೇ ವಯಸ್ಸಲ್ಲಿ ಚಂಗ್ ಜು ಯಂಗ್ ಅವರು ಎಂಪ್ಲಾಯಿಯಿಂದ ಬಿಸ್ನೆಸ್ ಓನರ್ ಆಗಿ ಬೆಳೀತಾರೆ. ಮುಂದಿನ 2 ವರ್ಷಗಳಲ್ಲಿ ಚಂಗ್ ಜು ಯಂಗ್ ಅವರು ಬಹಳಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ನಂಬಿಕೆ ಮತ್ತು ಹೆಸರನ್ನು ಕೂಡ ಗಳಿಸ್ತಾರೆ. ಬಿಸ್ನೆಸ್ ಕೂಡ ಚೆನ್ನಾಗಿ ಗ್ರೋ ಆಗುತ್ತೆ. ಎಲ್ಲವೂ ಚೆನ್ನಾಗಿ ಹೋಗ್ತಾ ಇತ್ತು. ಆದರೆ ಒಂದು ದುರಂತ ಎದುರಾಗುತ್ತೆ. ಎರಡನೇ ವಿಶ್ವ ಯುದ್ಧದ ಸಮಯ. ದಕ್ಷಿಣ ಕೊರಿಯಾದಲ್ಲಿ ಜಪಾನ್ ಅವರ ರೂಲ್ ಇರುತ್ತೆ. ಜಪಾನಿಯವರಿಗೆ ಯುದ್ಧದ ಸಮಯದಲ್ಲಿ ಅವರ ಸೈನಿಕರಿಗೆ ಬೇಕಾಗುವಷ್ಟು ಆಹಾರ ತಲುಪಬೇಕು ಅಂತ ಇದರಿಂದಾಗಿ ಎಲ್ಲ ರೈಸ್ ಶಾಪ್ನ ಓನರ್ಶಿಪ್ಪನ್ನು ಅವರು ತೆಗೆದುಕೊಳ್ತಾರೆ. ವರ್ಷಾನುಗಟ್ಟಲೆ ಮಾಡಿಕೊಂಡ ಬಂದ ಬಿಸ್ನೆಸ್ ಒಂದೇ ಒಂದು ಕ್ಷಣದಲ್ಲಿ ಹೋಗುತ್ತೆ. ಚಂಗ್ಜು ಯಂಗ್ ಅವರು ಬಹಳ ದುಃಖದಲ್ಲಿ ಇರ್ತಾರೆ. ಆದರೆ ಸೋಲನ್ನು ಅವರು ಅಷ್ಟು ಈಸಿಯಾಗಿ ಒಪ್ಕೊಳ್ಳಲ್ಲ. ಜಪಾನ್ ಅವರ ಇಂಟರ್ಫಿಯರ್ ಇರಬಾರ್ದು ಅಂತ ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಅವರು ಅಂದ್ಕೊಳ್ತಾರೆ. ಅವರು ಕಾರ್ ರಿಪೇರಿ ಬಿಸ್ನೆಸ್ಸನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ವರ್ಷ 1940ರಲ್ಲಿ 3000 ವಾನ್, ವಾನ್ ಅಂದರೆ ಭಾರತದಲ್ಲಿ ರೂಪಾಯಿ ಅಂತ ಹೇಳ್ತಾರಲ್ಲ, ಹಾಗೆ ಇಲ್ಲಿ ವಾನ್ ಅಂತ ಹೇಳ್ತಾರೆ ದುಡ್ಡಿಗೆ. ಹಾಗೆ ಸೌತ್ ಕೊರಿಯಾದಲ್ಲಿ ಆನ್ ಅಂತ ಹೇಳ್ತಾರೆ ಲೋನ್. ಎಂಡೋ ಸರ್ವಿಸ್ ಗ್ಯಾರೇಜನ್ನು ತೆಗಿತಾರೆ. ಆದರೆ ಅವರ ಗ್ಯಾರೇಜ್ ಕೂಡ ಒಂದೇ ತಿಂಗಳಲ್ಲಿ ಸುಟ್ಟು ಬೂದಿಯಾಗುತ್ತೆ. ಚಾಂಗ್ ಅವರು ಸಿಚುವೇಶನ್ ಇನ್ನಷ್ಟು ಕಷ್ಟಕರವಾಗುತ್ತೆ. ಅವರು ಲೋನ್ ಕೂಡ ತೀರಿಸಬೇಕಾಗುತ್ತೆ. ಹಾಗೆ ಕಾರಲ್ಲಿದ್ದ ಆ ಗ್ಯಾರೇಜ್ ಕಾರಿನ ಒಂದು ಕಾಂಪನ್ಸೇಷನ್ ಕೂಡ ಕಸ್ಟಮರ್ಗೆ ಕೊಡಬೇಕಾಗುತ್ತೆ. ಈ ಸೋಲು ಚಂಗ್ ಅವರಿಗೆ ಇದೇನು ಮೊದಲೇನೂ ಆಗಿರಲಿಲ್ಲ. ಹಾಗಾಗಿ ಅವರು ಮತ್ತೆ 3500 ರೂಪಾಯಿಯನ್ನು ಹೊಸದಾಗಿ ವಾನನ್ನು ಮತ್ತೆ ಲೋನ್ ತೆಗೆದುಕೊಳ್ತಾರೆ. ಮತ್ತೆ ಹೊಸ ಗ್ಯಾರೇಜನ್ನು ಅವರು ಹಾಕ್ತಾರೆ. ಚಾಂಗ್ ಜು ಯಂಗ್ ಅವರು ಗ್ಯಾರೇಜಲ್ಲಿ ಸ್ಪೀಡ್ ಆಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಬೇರೆ ಬೇರೆ ಗ್ಯಾರೇಜ್ ಅವರು 15-20 ದಿನ ತೆಗೆದುಕೊಳ್ಳೋ ಕೆಲಸನ ಇವರು 5 ದಿನದಲ್ಲಿ ಮಾಡಿ ಮುಗಿಸಿ ಕೊಡ್ತಾರೆ. ಇವರ ಗ್ಯಾರೇಜು ಕೂಡ ತುಂಬ ವೇಗವಾಗಿ ಬೆಳೆಯುತ್ತೆ. ಹಾಗೆ ಮುಂದಿನ 3 ವರ್ಷಗಳಲ್ಲಿ ವರ್ಷ 1943ರಲ್ಲಿ 80 ಎಂಪ್ಲಾಯಿಗಳನ್ನು ಅವರು ಇಟ್ಕೊಳ್ತಾರೆ. ಚಂಗ್ ಜು ಯಂಗ್ ಅವರು ಲೋನ್ ಕೂಡ ಅವರು ವಾಪಸ್ ಮಾಡಿರ್ತಾರೆ. ಹಾಗೆ ಫ್ಯಾಮಿಲಿ ಕೂಡ ಸಿಯೋಲ್ನಲ್ಲಿ ಸೆಟ್ಲ್ ಆಗಿರ್ತಾರೆ. ವೇಗವಾಗಿ ಬೆಳೀತಾನೆ ಇರ್ತಾರೆ. ಆದರೆ ಎರಡನೇ ವಿಶ್ವ ಯುದ್ಧದಲ್ಲಿ ಜಪಾನ್ ಅವರಿಗೆ ವಾರ್ ರಿಲೇಟೆಡ್ ಆಗಿ ಎಕ್ವಿಪ್ಮೆಂಟ್ ಬೇಕಾಗಿತ್ತು. ಹಾಗಾಗಿ ಜಪಾನ್ ಅವರು ಗ್ಯಾರೇಜಿನ ಓನರ್ಶಿಪ್ ಕೂಡ ತೆಗೆದುಕೊಂಡು ಬಿಡ್ತಾರೆ. ಗ್ಯಾರೇಜನ್ನು ಲೋಕಲ್ ಸ್ಟೀಲ್ ಪ್ಲಾಂಟ್ ಜೊತೆಗೆ ಮರ್ಜ್ ಮಾಡ್ತಾರೆ. ಮತ್ತು ವರ್ಷಾನುಗಟ್ಟಲೆ ಮಾಡಿದ ಬಿಸ್ನೆಸ್ ಒಂದೇ ಕ್ಷಣಾರ್ಧದಲ್ಲಿ ಚಾಂಗ್ ಜು ಯಂಗ್ ಅವರಿಗೆ ಫ್ಯಾಮಿಲಿಗೆ ಜೊತೆಗೆ ತನ್ನ ಊರಿಗೆ ಬರಬೇಕಾಯಿತು. ಈ ಬಾರಿ ಅವರ ಹತ್ರ 50,000 ವಾನ್ ಅಂದರೆ ಸೇವಿಂಗ್ಸ್ ದುಡ್ಡು ಇರುತ್ತೆ. ಅವರು ಕಾನ್ಫಿಡೆಂಟ್ ಆಗೇ ಇದ್ದರು, ಮತ್ತೆ ನಾನು ಬಿಸ್ನೆಸ್ಸನ್ನು ಮಾಡ್ಬೋದು ಅಂತ. ವರ್ಲ್ಡ್ ವಾರ್ ಮುಗಿಯೋ ಹೊತ್ತಿಗೆ ಕೊರಿಯಾದಲ್ಲಿ ಜಪಾನ್ನ ರೂಲು ಹೋಗಿತ್ತು.
ನಾರ್ತ್ ಕೊರಿಯಾ, ಸೌತ್ ಕೊರಿಯಾ ಅಂತ ಡಿವೈಡ್ ಆಗಿರುತ್ತೆ. 1946ರಲ್ಲಿ ಚಂಗ್ ಜು ಯಂಗ್ ಅವರು ಮತ್ತೆ ಸಿಯೋಲ್ಗೆ ಬರ್ತಾರೆ. ಮತ್ತೆ ಕಾರ್ ರಿಪೇರಿ ಬಿಸ್ನೆಸ್ಸನ್ನು ಅವರು ರೀಸ್ಟಾರ್ಟ್ ಮಾಡ್ತಾರೆ. ಬಿಸ್ನೆಸ್ ಅದೇ ಆಗಿತ್ತು, ಆದರೆ ಈ ಬಾರಿ ಅವರು ಹಂಡೆ ಆಟೋ ಸರ್ವಿಸ್ ಅಂತ, ಹಂಡೆ ಅಂದರೆ ಮಾಡರ್ನ್ ಅಂತ ಹೆಸರನ್ನು ಚೇಂಜ್ ಮಾಡ್ತಾರೆ. ಕಾರ್ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತಾ ಇರುತ್ತೆ. ಚಂಗ್ ಜು ಯಂಗ್ ಅವರು ನೋಟಿಸ್ ಮಾಡ್ತಾರೆ, ಅಮೇರಿಕಾ ತನ್ನ ಮಿಲಿಟರಿ ಫೋರ್ಸ್ಗೋಸ್ಕರ ಬಿಲ್ಡಿಂಗ್ ಮಾಡ್ತಾ ಇದ್ದಾರೆ ಅಂತ. ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸಲ್ಲಿ ಅವರಿಗೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ. ಕನ್ಸ್ಟ್ರಕ್ಷನ್ ಬಗ್ಗೆ ಅವರಿಗೆ ಅಷ್ಟು ಅನುಭವ ಇರಲಿಲ್ಲ, ಆದರೆ ಅವರು ಚಿಕ್ಕವರಿದ್ದಾಗ ಕೆಲಸಕ್ಕೆ ಹೋಗಿದ್ದರು. ಕನ್ಸ್ಟ್ರಕ್ಷನ್ ಕೆಲಸಕ್ಕೆ ಅವರಿಗೆ ಕನ್ಸ್ಟ್ರಕ್ಷನ್ ಪ್ಯಾಷನ್ ಅನ್ನೋದು ಅವರಲ್ಲಿ ಇತ್ತು. ಇದರಿಂದ ಅವರು ವರ್ಷ 1947ರಲ್ಲಿ 31ನೇ ವಯಸ್ಸಿಗೆ ಹ್ಯಾಂಡಿ ಸಿವಿಲ್ ವರ್ಕ್ ಕಂಪನಿಯನ್ನು ಎಸ್ಟಾಬ್ಲಿಷ್ ಮಾಡ್ತಾರೆ. ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸಲ್ಲಿ ಎಂಟ್ರಿ ಆಗ್ತಾರೆ. ಆರಂಭದಲ್ಲಿ ಸಣ್ಣ ಪುಟ್ಟ ಕೆಲಸ ಸಿಕ್ತು. 1950ರ ಹೊತ್ತಿಗೆ ಅವರಿಗೆ ದೊಡ್ಡ ದೊಡ್ಡ ಕೆಲಸಗಳು ಸಿಗ್ತವೆ. ಇದು ಅವರ ದೊಡ್ಡ ಬಿಸ್ನೆಸ್ ಆಗಿ ಬೆಳೆದಿರುತ್ತೆ. ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ. ಆದರೆ ಮತ್ತೆ ಇವರ ಜೀವನದಲ್ಲಿ ಒಂದು ಟ್ವಿಸ್ಟ್ ಆಗುತ್ತೆ. ಜೂನ್ 1950ರಲ್ಲಿ ಉತ್ತರ ಕೊರಿಯಾ ದಕ್ಷಿಣ ಕೊರಿಯಾದ ಮೇಲೆ ದಾಳಿ ಮಾಡುತ್ತೆ. ಉತ್ತರ ಕೊರಿಯಾ ಸಿಯೋಲ್ ಹತ್ರತ್ರ ದಾಳಿ ಮಾಡೋದಕ್ಕೆ ಶುರು ಮಾಡಿದಾಗ ಈ ಕಾರಣದಿಂದ ಚಂಗ್ ಜು ಯಂಗ್ ಅವರು ಅವರ ಎಲ್ಲ ಕೆಲಸವನ್ನು ಬಿಟ್ಟು ಅವರಲ್ಲಿ ಇದ್ದ ಸೇವಿಂಗ್ಸ್ ಹಣದ ಜೊತೆಗೆ ಅವರು ಕುಸನ್ ನಗರಕ್ಕೆ ಬರ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಚಾಂಗ್ ಜು ಯಂಗ್ ಅವರು ಬಂದು ಹಾಗೆ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಈ ಸಮಯದಲ್ಲಿ US army ಅವರು ಸೌತ್ ಕೊರಿಯಾ ಅವರ ಜೊತೆಗೆ ಉತ್ತರ ಕೊರಿಯಾದವರ ಮೇಲೆ ಯುದ್ಧ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಆರ್ಮಿ ಹೆಡ್ ಕ್ವಾರ್ಟರ್ಸ್ ಅವರಿಗೆ ಅವಶ್ಯಕತೆ ಇರುತ್ತೆ. ಚಂಗ್ ಜು ಯಂಗ್ ಅವರು ಅಬ್ಸರ್ವ್ ಮಾಡ್ತಾರೆ, ಅಮೇರಿಕಾದವರ ಹತ್ರ ದುಡ್ಡೇನು ಕಡಿಮೆ ಇರಲಿಲ್ಲ. ಆಗ ಚಾಂಗ್ ಅವರು ಒಂದು ಸಣ್ಣ ಟೀಮಿನಿಂದ ಮತ್ತೆ ಬಿಸ್ನೆಸ್ಸನ್ನು ಶುರು ಮಾಡ್ತಾರೆ. ಅವರು ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟನ್ನು ತೆಗೆದುಕೊಳ್ಳುವುದಕ್ಕೆ ಶುರು ಮಾಡ್ತಾರೆ. ಯುದ್ಧ ನಡೀತಾ ಇರುತ್ತೆ, ಬಹಳಷ್ಟು ತೊಂದರೆಗಳು ಅಡೆತಡೆಗಳು ಉಂಟಾಗುತ್ತೆ, ಲಾಸ್ ಕೂಡ ಆಗುತ್ತೆ. ಆದರೂ ಕೂಡ ಅವರು ಮಾತಿನ ಮೇಲೆ ನಿಂತು ಅವರು ಯುದ್ಧ ನಡೀತಾ ಇದ್ರು ಕೂಡ ಯಾವುದೇ ಪ್ರಾಜೆಕ್ಟನ್ನು ನಿಲ್ಲಿಸಲಿಲ್ಲ. ಈ ಕಾರಣದಿಂದ ಅಮೇರಿಕನ್ ಅವರ ಜೊತೆಗೆ ಸ್ಟ್ರಾಂಗ್ ರಿಲೇಶನ್ಶಿಪ್ ಬೆಳೆಯುತ್ತೆ. ವರ್ಷ 1952ರಲ್ಲಿ ವಾರ್ ಯುದ್ಧ ಏನು ಮುಗಿಯುತ್ತೆ, ಆದರೂ ಅಮೇರಿಕ ಅವರ ಜೊತೆಗೆ ಕಾಂಟ್ರಾಕ್ಟ್ಗಳು ಸಿಗ್ತಾನೆ ಇರ್ತವೆ. ನಂತರ ದಕ್ಷಿಣ ಕೊರಿಯಾ ಗವರ್ನಮೆಂಟ್ ಕೂಡ ರೀಬಿಲ್ಡ್ ಮಾಡೋದಕ್ಕೆ ಶುರು ಮಾಡುತ್ತೆ. ಡ್ಯಾಮ್ಸ್ ಮತ್ತು ರೋಡ್ಸ್, ಬ್ರಿಡ್ಜ್ ಬೇಗ ಮಾಡಬೇಕು ಶುರು ಮಾಡ್ತಾರೆ. ಇದರಲ್ಲಿ ಹಂಡೆ ಅವರ ಮೇಜರ್ ರೋಲ್ ಇರುತ್ತೆ. ಸೌತ್ ಕೊರಿಯಾದ ದೊಡ್ಡ ಡ್ಯಾಮ್ ಸೋಯಿಂಗ್ ಡ್ಯಾಮ್, ಆಮೇಲೆ ಕಿಂಗ್ಬು ಎಕ್ಸ್ಪ್ರೆಸ್ ವೇ ಹಂಡೆ ಅವರು ಮಾಡಿದ್ದಾರೆ. ವರ್ಷ 1960ರಲ್ಲಿ ಸಕ್ಸಸ್ಫುಲ್ ಕನ್ಸ್ಟ್ರಕ್ಷನ್ ಮಾಲೀಕರಾಗಿದ್ದರು. ಚಾಂಗ್ ಅವರು ಸಾವಿರಾರು ಕಿಲೋಮೀಟರ್ ರೋಡ್ ಕೂಡ ಮಾಡಿದರು.
ಈಗ ಅವರು ಆ ರೋಡಿನ ಮೇಲೆ ಓಡಾಡುವಂತಹ ಒಂದು ಕಾರ್ ಮಾಡಬೇಕು ಅಂತ ಅಂದುಕೊಳ್ತಾರೆ. ವರ್ಷ 1967ರಲ್ಲಿ ಚಾಂಗ್ ಜು ಯಾಂಗ್ ಅವರು ಎಸ್ಟಾಬ್ಲಿಷ್ ಮಾಡ್ತಾರೆ ಹ್ಯಾಂಡೆ ಮೋಟಾರ್ ಕಂಪನಿ. ವರ್ಷ 1968ರಲ್ಲಿ ಫೋರ್ಡ್ ಜೊತೆಗೆ ಒಂದು ಡೀಲನ್ನು ಮಾಡ್ತಾರೆ. 2 ವರ್ಷದ ನಂತರ ಇವರಲ್ಲಿ ಕೂಡ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ 1973ರಲ್ಲಿ ಚಾಂಗ್ ಅವರು ಈ ಪಾರ್ಟ್ನರ್ಶಿಪ್ಪಿಂದ ಹೊರಗೆ ಬರ್ತಾರೆ. ಹೊಸ ಪಾರ್ಟ್ನರ್ಸನ್ನು ನೋಡ್ತಾರೆ. ಫೈನಲಿ ಮಿಕ್ಸ್ ಬುಷಿ ಅವರ ಜೊತೆಗೆ ಅಗ್ರಿಮೆಂಟ್ ಮಾಡಿಕೊಳ್ತಾರೆ. ಮಿಕ್ಸ್ ಬುಷಿ ಅವರು ಕಾರ್ ಮಾಡೋದಕ್ಕೆ ಟೆಕ್ನಾಲಜಿ ಕೊಡೋದಕ್ಕೆ ಅವರು ಮುಂದಾಗ್ತಾರೆ. ಇಲ್ಲಿ ಹಂಡೆ ಅವರು ತಮ್ಮ ಹೆಸರಿನ ಬ್ರಾಂಡ್ ನೇಮ್ ಕಾರ್ನ ಮಾಡೋದಕ್ಕೆ ಮತ್ತು ಆ ಕಾರ್ನ ಮಾರೋದಕ್ಕೆ ಅವಕಾಶ ಸಿಗುತ್ತೆ. ಹೀಗೆ ದಕ್ಷಿಣ ಕೊರಿಯಾ ಗೌರ್ನಮೆಂಟ್ ಕೂಡ ಆಟೋಮೊಬೈಲ್ ಕಂಪನಿ ಒಂದು ಆದೇಶವನ್ನು ಮಾಡ್ತಾರೆ, ಒಂದು ಸಿಟಿಜನ್ ಕಾರ್ ಮಾಡಬೇಕು ಅಂತ. ದಕ್ಷಿಣ ಕೊರಿಯಾದಲ್ಲಿ ತಯಾರಾಗುವಂತಹ ಪಾರ್ಟ್ಸ್ ನಿಂದನೇ ಕಾರನ್ನು ಮಾಡಬೇಕು ಅಂತ. ವರ್ಷ 1976ರಲ್ಲಿ ಚಂಗ್ ಅವರು ಹೊಸ ಸೆಟಪ್ ಮಾಡ್ತಾರೆ. ಹಂಡೆಯ ಮಾಡಿದ ದಕ್ಷಿಣ ಕೊರಿಯಾದ ಮೊದಲ ಮಾಸ್ ಪ್ರೊಡ್ಯೂಸ್ ಕಾರ್ ಹಂಡೆ ಓನಿ ಇದು ಸಕ್ಸಸ್ಫುಲ್ ಆಗುತ್ತೆ. ನೋಡ್ತಾ ನೋಡ್ತಾನೆ ಹಂಡೆ ಅವರು 60% ಮಾರ್ಕೆಟ್ ಶೇರ್ ಕ್ಯಾಪ್ಚರ್ ಮಾಡ್ತಾರೆ. ಅಲ್ಲಿಯ ಒಂದು ದೊಡ್ಡ ಕಾರ್ ಕಂಪನಿಯಾಗಿ ಬೆಳೆಯುತ್ತೆ. ಆದರೆ ದಕ್ಷಿಣ ಕೊರಿಯಾದ ಒಟ್ಟು ಕಾರ್ ಮಾರ್ಕೆಟ್ ಕೇವಲ 30,000 ಕಾರಾಗಿತ್ತು. ಲಾಭ ಆಗೋದಕ್ಕೆ ಇದು ಸಾಕಾಗುವುದಿಲ್ಲಾಗಿತ್ತು. ಆದರೆ ಜೊತೆಗೆ ಹಂಡೆ ಓನಿ ದಕ್ಷಿಣ ಕೊರಿಯಾದಲ್ಲಿ ಅಷ್ಟು ದೊಡ್ಡ ಮಟ್ಟಕ್ಕೆ ವ್ಯಾಪಾರ ಆದರೂ ಕೂಡ ಅಷ್ಟೇ ಫೇಲರ್ ಆಗುತ್ತೆ. ಕಾರ್ನ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ, ಬಿಸಿಲಲ್ಲಿ ಪೈಂಟ್ ಕೂಡ ಹೋಗ್ತಾ ಇತ್ತು, ಮೆಕ್ಯಾನಿಕಲ್ ಇಶ್ಯೂ ಕೂಡ ಬರ್ತಿತ್ತು. ಈ ಕಾರಣದಿಂದ ಹಾಂಡೆ ಮೋಟಾರ್ ಕಂಪನಿ ಲಾಸಲ್ಲಿ ಬರುತ್ತೆ. ಜನರು ಚಾಂಗ್ ಅವರಿಗೆ ಹೇಳ್ತಾರೆ ಈ ಕಾರೆಲ್ಲ ಬಂದ್ ಮಾಡಿ ಅಂತ. ಆದರೆ ಚಾಂಗ್ ಜು ಯಾಂಗ್ ಅವರು ಬೇರೆ ನಿರ್ಧಾರನೇ ಮಾಡ್ತಾರೆ. ಎಲ್ಲರಿಗೂ ಶಾಕ್ ಕೊಡ್ತಾರೆ. ಹೊಸ ಕಾರ್ ಕಂಪನಿ ಮಾಡೋದಕ್ಕೆ ನಿರ್ಧರಿಸುತ್ತಾರೆ. ಪ್ರತಿ ವರ್ಷ 3 ಲಕ್ಷ ಕಾರ್ ಪ್ರೊಡ್ಯೂಸ್ ಆಗಬೇಕು ಅಂತ. ಕಂಪನಿ ಮ್ಯಾನೇಜ್ಮೆಂಟ್ಗೆ ಈ ನಿರ್ಧಾರ ಅರ್ಥನೇ ಆಗೋದಿಲ್ಲ. 30,000 ಕಾರ್ನ ಮಾರ್ಕೆಟಲ್ಲಿ 3 ಲಕ್ಷ ಕಾರ್ನ ಯಾರು ತೆಗೆದುಕೊಳ್ತಾರೆ? ಆದರೆ ಚಾಂಗ್ ಅವರಿಗೆ ಇದರ ಉತ್ತರ ಗೊತ್ತಿತ್ತು. ದಕ್ಷಿಣ ಕೊರಿಯಾದ ಎಕಾನಮಿ ವೇಗದಲ್ಲಿ ಬೆಳವಣಿಗೆ ಆಗ್ತಾನೇ ಇತ್ತು. ಪ್ರತಿ ವರ್ಷ ಸಾವಿರಾರು ಜನ ಎಕಾನಮಿಕಲಿ ಇಂಪ್ರೂವ್ಮೆಂಟ್ ಆಗ್ತಾನೇ ಇದ್ದರು. ಇದರ ಅರ್ಥ ಮುಂದಿನ ಕೆಲವು ವರ್ಷಗಳಲ್ಲಿ ಈ ಡಿಮಾಂಡ್ ವೇಗದಲ್ಲಿ ಹೆಚ್ಚಾಗುತ್ತೆ ಅಂತ ಹಾಂಡೆನ ಹೊಸ ಕಾರ್ ಸ್ಪೆಸಿಫಿಕ್ ಆಗಿ ವಿದೇಶಕ್ಕೆ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಮಾಡ್ತಾಯಿದ್ರು. ವರ್ಷ 1980ರಲ್ಲಿ ರೆಡಿ ಆಗುತ್ತೆ. 1982ರಲ್ಲಿ ಎಲ್ಲ ಇಂಪ್ರೂವ್ಮೆಂಟ್ ಜೊತೆಗೆ ಓನಿ 2 ಕಾರ್ನ ಲಾಂಚ್ ಮಾಡ್ತಾರೆ. ಇದು ಕೇವಲ ದಕ್ಷಿಣ ಕೊರಿಯಾದಲ್ಲಿ ಹಿಟ್ ಆಗಲಿಲ್ಲ. ಆಫ್ರಿಕಾ, ಲ್ಯಾಟಿನ್ ಅಮೆರಿಕಾ, ಅಂತಹ ಅಮೆರಿಕ ಅಂತಹ ಹೊರ ದೇಶಗಳಲ್ಲಿ ಕೂಡ ಸಕ್ಸಸ್ ಆಗುತ್ತೆ. ಮುಂದಿನ ಕೆಲವು ವರ್ಷಗಳಲ್ಲಿ 4 ಲಕ್ಷ ಕಾರ್ಗಳನ್ನು ಮಾರಿ ಲಾಭದಾಯಕವಾಗಿದ್ದರು, ಲಾಭದಲ್ಲಿದ್ದರು. ಗ್ಲೋಬಲ್ ಲೆವೆಲಲ್ಲಿ ಡೀಸೆಂಟ್ ಕಾರ್ ಕಂಪನಿ ತರಹ ಎಸ್ಟಾಬ್ಲಿಷ್ ಆಗಿದ್ದರು. ಆದರೆ ವರ್ಲ್ಡಿನ ಟಫೆಸ್ಟ್ ಮತ್ತು ಬಿಗ್ಗೆಸ್ಟ್ ಕಾರ್ನ ಮಾರ್ಕೆಟ್ USAನ ಕ್ರ್ಯಾಕ್ ಮಾಡೋದೊಂದು ಬಾಕಿ ಇತ್ತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡೀಸೆಂಟ್ ಕಾರ್ ಕಂಪನಿಯಿಂದ ಮೇಜರ್ ಕಾರ್ ಕಂಪನಿ ಆಗೋದಕ್ಕೆ USAಯಲ್ಲಿ ಸಕ್ಸಸ್ಫುಲ್ ಆಗೋದು ಅವಶ್ಯಕತೆ ಇತ್ತು. ಹಂಡೆ ಅವರು US ಮಾರ್ಕೆಟ್ನ ಸ್ಟಡಿ ಮಾಡಿ ನೋಡಿದರೆ ಗೊತ್ತಾಗುತ್ತೆ. ಜಪಾನಿ ಅವರ ಕಾಂಪ್ಯಾಕ್ಟ್ ಕಾರ್ಸ್ ಸೆಗ್ಮೆಂಟ್ ಕ್ಯಾಪ್ಚರ್ ಮಾಡಿದರು. US company mid ಮತ್ತು ಲಾರ್ಜ್ ಸೈಜಿನ ಮಾರ್ಕೆಟಲ್ಲಿ ಮೊದಲೇ ಕಾಂಪಿಟೇಷನ್ ಇತ್ತು. ಹೀಗಾಗಿ ಹಂಡೆ ಅವರು ಕಾಂಪ್ಯಾಕ್ಟ್ ಮಾರ್ಕೆಟ್ನ ಟಾರ್ಗೆಟ್ ಮಾಡ್ತಾರೆ. ಹಾಗಾಗಿ ಕಾಂಪಿಟೇಷನಲ್ಲಿ ಜೀರೋ ಇರುತ್ತೆ. ಜೊತೆಗೆ ಹಂಡೆ ಅವರು ನೋಡ್ತಾರೆ, USAಯಲ್ಲಿ ಸೆಕೆಂಡ್ ಹ್ಯಾಂಡ್ ಕಾರ್ನ ಮಾರ್ಕೆಟ್ ದೊಡ್ಡದಿತ್ತು. ಈ ಕಸ್ಟಮರ್ಗೆ ಸೆಕೆಂಡ್ ಹ್ಯಾಂಡ್ ಕಾರ್ನ ದುಡ್ಡಲ್ಲಿ ಹೊಸ ಕಾರ್ ಬರೋ ರೀತಿಯಲ್ಲಿ 5 ವರ್ಷ ವಾರಂಟಿ ಕೊಟ್ಟು ಜೊತೆಗೆ ಬಿಸ್ನೆಸ್ ಸ್ಟಡೀಸ್ ಮಾಡ್ತಾರೆ. USA car ಮಾರ್ಕೆಟನ್ನೇ ಅಲ್ಲಾಡಿಸ್ತಾರೆ. ಸೆಕೆಂಡ್ ಹ್ಯಾಂಡ್ ಕಾರ್ ಖರೀದಿ ಮಾಡೋರು ಹ್ಯುಂಡೈ ಎಕ್ಸೆಲ್ ಅಲ್ಲಿ ಎಲ್ಲರೂ ಶಿಫ್ಟ್ ಆಗ್ತಾರೆ. ವರ್ಷ 1986ರಲ್ಲಿ ಹ್ಯುಂಡೈ USA ಅಲ್ಲಿ ರೂಪಾಯಿ, ಸಾರಿ, 1,70,000 ಎಕ್ಸೆಲ್ ಕಾರ್ಗಳನ್ನು ಮಾರಿದರು. ವರ್ಷ 1987ರಲ್ಲಿ ಹತ್ರ ಹತ್ರ 2,70,000 ಕಾರ್ಗಳನ್ನು ಮಾರಿದರು. ಹೀಗಾಗಿ ಹ್ಯುಂಡೈ ಕಂಪನಿ USA ಅಲ್ಲಿ ಟಾಪ್ ಸೆಲ್ಲಿಂಗ್ ಇಂಪಾರ್ಟೆಂಟ್ ಕಾರ್ ಆಯಿತು. US ಮಾರ್ಕೆಟಲ್ಲಿ ಈ ಥರ ಸಕ್ಸಸ್ಫುಲ್ ಕಾರ್ ಕಂಪನಿ ಬೇರೆ ಯಾವ ಕಂಪನಿನೂ ನೋಡಿರಲಿಲ್ಲ. ಇದರ ಜೊತೆಗೆ ಹ್ಯುಂಡೈ ಗ್ಲೋಬಲ್ ಲೆವೆಲಲ್ಲಿ ಮೇಜರ್ ಕಾರ್ ಕಂಪನಿ ಎಸ್ಟಾಬ್ಲಿಷ್ ಆಗುತ್ತೆ. ಅದೇ ವರ್ಷ ಚಾಂಗ್ ಜು ಯಂಗ್ 72ನೇ ವಯಸ್ಸಿಗೆ ಹಂಡೆಯಿಂದ ರಿಟೈರ್ಮೆಂಟ್ ತೆಗೆದುಕೊಳ್ತಾರೆ. ಆನರರಿ ಚೇರ್ಮನ್ ಟೈಟಲನ್ನು ತೆಗೆದುಕೊಳ್ತಾರೆ. ಇದರ ನಂತರ ಅವರ ಸಹೋದರ ಮತ್ತು ಅವರ ಮಗ ಕಂಪನಿಯನ್ನು ಮುಂದುವರಿಸ್ತಾರೆ. ಹಂಡೆ ಅವರದು ವರ್ಲ್ಡ್ನ ಮೂರನೇ ದೊಡ್ಡ ಕಾರ್ ಕಂಪನಿ. ವರ್ಷ 2022ರಲ್ಲಿ ಹತ್ರ ಹತ್ರ 40 ಲಕ್ಷ ಕಾರ್ನ ಮಾರಿದ್ದಾರೆ. ಹಂಡೆ ಅವರು ಗ್ಲೋಬಲಿ ಕಾರ್ ಬಿಸ್ನೆಸ್ಸಲ್ಲೇ ಹೆಸರಾಗಿದ್ದಾರೆ. ಆದರೆ ಹಂಡೆ ಅವರ ಗ್ರೂಪಲ್ಲಿ 42 ಬೇರೆ ಬೇರೆ ರೀತಿಯ ಕಂಪನಿಗಳಿವೆ. Hyundai Elevator, Hyundai Information Technology, Hyundai Heavy Industries ವಿಶ್ವದ ದೊಡ್ಡ ಶಿಪ್ ಬಿಲ್ಡಿಂಗ್ ಕಂಪನಿ. ಹಂಡೆಯ ಕಾರಣದಿಂದ ದಕ್ಷಿಣ ಕೊರಿಯಾದಲ್ಲಿ ಜಪಾನ್ನ ಹಿಂದಿಕ್ಕಿ ವಿಶ್ವದಲ್ಲೇ ಅತಿ ಹೆಚ್ಚು ಶಿಪ್ ಮಾಡೋದರಲ್ಲಿ ಮುಂದಿದೆ. ದಕ್ಷಿಣ ಕೊರಿಯಾದಲ್ಲಿ ಹಂಡೆ ಅವರು ಇದು ನಾರ್ಮಲ್ ಕಂಪನಿ. ದೇಶದಲ್ಲಿ ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ. ಇದೆಲ್ಲ ಶುರುವಾಗಿದ್ದು ಒಂದು ಹಳ್ಳಿಯ ಒಬ್ಬ ಹುಡುಗ, ಅವನ ಹತ್ತಿರ ಬೇಸಿಕ್ ಫೆಸಿಲಿಟಿ ಕೂಡ ಇರಲಿಲ್ಲ. ಆ ವ್ಯಕ್ತಿ ಈಗ ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿರುವುದು ಜಗತ್ತಿಗೆ ಒಂದು ಪಾಠ ಆಗಿದೆ.